ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ಆರು ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ವರಗಳು ಯಾವ್ಯಾವುದು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಏಪ್ರಿಲ್ ಒಂದನೇ ತಾರೀಕಿನಿಂದ ಭಗವಂತ ಕೊಟ್ಟಿರುವಂತಹ ವರಗಳು ಈ ಆರು ರಾಶಿಗಳಿಗೆ ಯಾವ್ಯಾವುದು ಎನ್ನುವುದರ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳೋಣ. ಈ ರಾಶಿಯವರು ಇನ್ನೊಬ್ಬರ ಕಷ್ಟಕ್ಕೆ ಏಪ್ರಿಲ್ ಒಂದನೇ ತಾರೀಕಿನಿಂದ ನೆರವಾಗುತ್ತಾರೆ. ಹಾಗೇನೇ ಇವರು ಯಾವುದೇ ಕಾರಣಕ್ಕೂ ಯಾರ ಮನಸ್ಸನ್ನು ಕೂಡ ನೋಯಿಸುವುದಿಲ್ಲ. ಏನೇ ಕೆಲಸ ಮಾಡಬೇಕು ಅಂದ್ರೂ ಕೂಡ ತಾವೇ ಮುಂದೆ ನಿಂತು ಮಾಡ್ತಾರೆ. ಹಾಗೆ ಏನ್ ಬೇಕಾದರೂ ಕೂಡ ಈ ರಾಶಿಯವರು ಸಹಿಸ್ಕೋತಾರೆ. ಆದರೆ ಅವಮಾನನ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಇವರು ಸಹಿಸ್ಕೊಳ್ಳಲ್ಲ. ಹಾಗೇನೇ ಇವರ ಆತ್ಮ ಗೌರವಕ್ಕೆ ಧಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ಕೂಡ ಇವರು ತಾಳ್ಮೆಯಿಂದ ಇರೋದೇ ಇಲ್ಲ. ನಂತರ ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ಆರು ರಾಶಿಯವರು ಬಹಳನೇ ಸ್ವಾಭಿಮಾನಿಗಳಾಗಿರ್ತಾರೆ. ಯಾರ ಮೇಲೂ ಕೂಡ ಭಾರವಾಗಿರಲ್ಲ. ತಮ್ಮ ಕೆಲಸನ ತಾವೇ ಮಾಡ್ಕೊಳ್ತಿರ್ತಾರೆ. ಯಾರ ಮುಂದೆನೂ ಕೂಡ ಒಂದು ರೂಪಾಯಿನೂ ಕೂಡ ಇವರು ಕೈ ಚಾಚೋಕೆ ಇಷ್ಟಪಡಲ್ಲ. ಇನ್ನು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಯಾವತ್ತಿಗೂ ಕೂಡ ಈ ರಾಶಿಯವರು ಬದಲಾಯಿಸಲ್ಲ. ಹಾಗೇನೆ ಆ ಕೆಲಸ ಯಾವುದಾದ್ರೂ ಶುರು ಮಾಡಿದ್ರೆ ಅದನ್ನ ಮಾಡೇ ತೀರ್ತಾರೆ. ಈ ರಾಶಿಯವರು ಯಾರು ಇವರನ್ನು ಕೂಡ ತಡೆದ್ರೂ ಕೂಡ ನಿಲ್ಸೋಕ್ಕಾಗಲ್ಲ. ಆ ರೀತಿಯಾದಂತಹ ಸ್ವಭಾವವನ್ನ ಭಗವಂತ ಈ ರಾಶಿಯವರಿಗೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಕೊಟ್ಟಿದ್ದಾರೆ. ನಂತರ ಈ ರಾಶಿಯವರು ಸ್ವಂತ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಎತ್ತಿದ ಕೈ ಇರ್ತಾರೆ. ಹಾಗೆ ಬೇರೆಯವರ ಮಾತಿಗೆ ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನೊಬ್ಬರ ಕಷ್ಟಕ್ಕೆ ನೆರವಾಗ್ತಾರೆ. ಹಾಗೇನೆ ಹೊರಗೊಂದು ಇಟ್ಕೊಳ್ಳೋದು, ಒಳಗೊಂದು ಇಟ್ಕೊಳ್ಳೋದು, ಈ ರೀತಿಯಾದಂತಹ ಸ್ವಭಾವ ಅನ್ನೋದನ್ನ ಈ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಮಾಡಲ್ಲ. ಯಾರ ಮೇಲೂ ಕೂಡ ದ್ವೇಷ ಅನ್ನೋದನ್ನ ಸಾಧಿಸಲ್ಲ. ಹಾಗೇನೆ ಇವರು ಮನಸ್ಸಿನಲ್ಲಿ ತುಂಬಾನೇ ಮೃದು ಸ್ವಭಾವದವರಾಗಿರ್ತಾರೆ. ಯಾರಿಗಾದರೂ ಏನಾದರೂ ಅಂದರೆ ನೋವಾಗ್ಬಿಡತ್ತೆ ಅನ್ನೋ ಥರ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡ್ತಿರ್ತಾರೆ. ಇವರು ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಯಾರಾದರೂ ಇವ್ರ ತಂಟೆಗೆ ಬಂದರೆ ಸುಮ್ಮನೆ ಯಾವುದೇ ಕಾರಣಕ್ಕೂ ಕೂಡ ಬಿಡಲ್ಲ. ಹಾಗೇನೆ ಈ ರಾಶಿಯವರು ಏನೇ ಒಂದು ಕನಸು ಕಂಡಿದ್ರು ಕೂಡ ಏಪ್ರಿಲ್ ಒಂದನೇ ತಾರೀಕಿನಿಂದ ನನಸು ಮಾಡಿಕೊಳ್ಳುವಂತಹ ಸುಸಂದರ್ಭ ಅನ್ನೋದು ಈ ರಾಶಿಯವರಿಗೆ ಬರುತ್ತೆ. ಹಾಗೆಯೇ ಇವರು ಯಾರ ಮೇಲೂ ಕೂಡ ಡಿಪೆಂಡ್ ಆಗಲ್ಲ. ತನ್ನ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೋ ಆ ಶಕ್ತಿ ಇರೋವರೆಗೂ ಕೂಡ ಇವರು ಪ್ರತಿದಿನ ಕೆಲಸನ ಮಾಡ್ತಿರ್ತಾರೆ. ಇನ್ನು ಈ ರಾಶಿಯವರು ಅವರೇ ದುಡಿಬೇಕು, ಅವರೇ ತಿನ್ನಬೇಕು ಅನ್ನೋ ಮನೋಭಾವದವರಾಗಿರ್ತಾರೆ. ಅಂದರೆ ಸಾಯೋವರೆಗೂ ಕೂಡ ಯಾರ ಮೇಲೂ ಡಿಪೆಂಡ್ ಆಗದೆ ಒಬ್ಬರನ್ನೇ ದುಡಿದು ಅವ್ರ ಮನೇನ ನಡೆಸ್ತಿರ್ತಾರೆ. ಹಾಗೆಯೇ ಇವರು ಮೃದು ಸ್ವಭಾವದವರಾಗಿರೋದ್ರಿಂದ ಇವರು ಯಾವತ್ತಿಗೂ ಕೂಡ ಪರ್ಫೆಕ್ಟ್ ಆಗಿರ್ತಾರೆ. ಬೇರೆಯವ್ರಿಗೆ ಏನೇ ಒಂದು ಹೇಳಬೇಕು ಅಂದರೂ ಕೂಡ ಮೊದಲು ನಾನು ಸರಿಯಾಗಿರಬೇಕು ಅನ್ನೋ ಥರ ಯೋಚನೆ ಮಾಡುವಂಥವರಾಗಿರ್ತಾರೆ ಈ ರಾಶಿಯವರು. ನಂತರ ಈ ರಾಶಿಯವರಿಗೆ ಬೇರೆಯವರಿಗೆ ಸಾಂತ್ವನ ಹೇಳೋದ್ರಲ್ಲಿ ಈ ರಾಶಿಯವರು ಮುಂದೆ ಇರ್ತಾರೆ. ಮಾತುಗಾರಿಕೆ ಅಂತೂ ಈ ರಾಶಿಯವರಿಗೆ ಎತ್ತಿದ ಕೈ ಇರುತ್ತೆ. ಹಾಗೇನೇ ಇವರು ಬಹಳನೇ ಬುದ್ಧಿವಂತರು, ಹಾಗೇನೇ ಧೈರ್ಯವಂತರು ಕೂಡ ಆಗಿರ್ತಾರೆ. ಇವರು ತುಂಬ ವಿಚಾರಗಳನ್ನ ತಿಳಿದುಕೊಳ್ಳುವಂತಹ ಮನಸ್ಥಿತಿನ ಹೊಂದಿರ್ತಾರೆ. ಈ ರಾಶಿಯವರಿಗೆ ದೂರದೃಷ್ಟಿ ಅನ್ನೋದು ಚೆನ್ನಾಗಿರುತ್ತೆ. ಏನಾದರೂ ಒಂದು ಕೆಲಸನ ಯಾರಾದರೂ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕೈಯಲ್ಲಿ ಕೆಲಸ ಮಾಡ್ತಿದ್ರೆ ಕಣ್ಣಲ್ಲಿ ನೋಡಿ ಮಾಡಿಬಿಡ್ತಾರೆ. ಬೆರಳು ತೋರಿಸಿದ್ರೆ ಅಸ್ತಾನೆ ನುಂಗುವಂತಹ ಮನಸ್ಥಿತಿ ಈ ರಾಶಿಯವರದಾಗಿರುತ್ತೆ. ಅಷ್ಟು ಜ್ಞಾನವಂತರಾಗಿರ್ತಾರೆ. ಹಾಗೇನೇ ಇವರು ಚಿಕ್ಕ ವಯಸ್ಸಿನಲ್ಲೇ ಬಹಳನೇ ಜ್ಞಾನವಂತರಾಗ್ತಾರೆ, ಬುದ್ಧಿವಂತರಾಗಿರ್ತಾರೆ. ಹಾಗಾಗಿ ಇವರ ಜೀವನದಲ್ಲಿ ಈ ರಾಶಿಯವರು ಸಕ್ಸಸ್ ಅನ್ನೋದನ್ನ ಇವರು ಅತಿ ವೇಗವಾಗಿ ಪಡ್ಕೊಳ್ತಾರೆ. ಇವರು ಯಾರಿಗೂ ಕೂಡ ಮೋಸವನ್ನು ಮಾಡುವಂಥ ವ್ಯಕ್ತಿಗಳಾಗಿರಲ್ಲ. ಈ ಆರು ರಾಶಿಯವರು ಬಹಳನೇ ಶ್ರದ್ಧೆಯಿಂದ, ಭಕ್ತಿಯಿಂದ, ದೈವ ಭಕ್ತಿ ಅನ್ನೋದು ಈ ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಈ ರಾಶಿಯವರು ನಾನು ಯಾರಿಗಾದರೂ ಮೋಸ ಮಾಡಿದ್ರೆ ಭಗವಂತ ನನಗೆ ಮೋಸ ಮಾಡ್ತಾನೆ ಅನ್ನುವಂಥ ಮನೋಭಾವನೆ ಅನ್ನೋದನ್ನ ಈ ರಾಶಿಯವರು ಪಡ್ಕೊಂಡಿರ್ತಾರೆ. ಹೊಂದಾಣಿಕೆ ಅನ್ನೋದು ಈ ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಯಾವ ರೀತಿ ಹೊಂದಾಣಿಕೆ ಇರುತ್ತೆ ಅಂದರೆ, ಈ ರಾಶಿಯವರು ಯಾರ ಹತ್ರನಾದರೂ ಮಾತಾಡ್ತಿದ್ರೆ ಕಂಪ್ಲೀಟಾಗಿ ಇವರು ಅರ್ಥನ ಮಾಡ್ಕೊಂಡ್ಬಿಡ್ತಾರೆ. ಹಾಗೆಯೇ ಈ ರಾಶಿಯವರು ಧಾರ್ಮಿಕವಾಗಿ ತುಂಬಾ ಅವಲಂಬಿತವಾಗಿರ್ತಾರೆ. ಪೂಜೆ ಪುನಸ್ಕಾರ, ಭಗವಂತ, ದೈವ ಭಕ್ತಿ ಅಂತ ತುಂಬಾ ನಂಬ್ತಾರೆ. ಹಾಗಾಗಿ ಹೆಚ್ಚು ಪ್ರಯತ್ನಗಳನ್ನ ಇವ್ರ ಕೆಲಸಗಳಲ್ಲಿ ಮಾಡ್ತಿರ್ತಾರೆ. ಹಾಗಾಗಿ ಯಶಸ್ಸು ಕೂಡ ಈ ರಾಶಿಯವರಿಗೆ ಬರುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಭಗವಂತ ಕೊಟ್ಟಿರುವಂತಹ ವರಗಳು ಯಾವ್ಯಾವುದು, ಆ ರಾಶಿಗಳು ಯಾವ್ಯಾವುದು ಅಂತ ನೋಡೋದಾದರೆ, ಮೊದಲಿಗೆ ಮೇಷರಾಶಿ, ಎರಡನೆಯದಾಗಿ ಸಿಂಹರಾಶಿ, ಮೂರನೆಯದಾಗಿ ಮಕರ ರಾಶಿ, ನಾಲ್ಕನೆಯದಾಗಿ ಕುಂಭ ರಾಶಿ, ಐದನೆಯದಾಗಿ ತುಲಾ ರಾಶಿ, ಆರನೆಯದಾಗಿ ಕರ್ಕಾಟಕ ರಾಶಿ. ಈ ಆರೂ ರಾಶಿಯವರಿಗೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಭಗವಂತನೇ ಇವರ ಜೊತೆ ಇರ್ತಾರೆ ಅಂತ ಹೇಳಿದರೆ ತಪ್ಪಾಗಲ್ಲ. ನೋಡಿದ್ರಲ್ಲ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆನೂ ಕೂಡ ಶೇರ್ ಮಾಡಿ. ತಪ್ಪದೇ ಈಗಲೇ ಭಗವಂತ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.